ಕೂತು ಬಿಡ್ತಾರೆ. ಅವರನ್ನ ಭಯ ಎನ್ನುವಂಥದ್ದು ಆಳ್ವಿಕೆ ಮಾಡುತ್ತೆ ಪ್ರಿಯರೇ. ಕಾರಣ ಏನಂತಂದ್ರೆ ಅವರು ಗಾಳಿಯನ್ನು ನೋಡ್ತಾ ಇದ್ದಾರೆ. ಲೋಕದ ಪ್ರಕಾರವಾಗಿ ನಾವು ಮಾತಾಡ್ತಾ ಇರ್ತೀವಿ, ಏನಂತ ಹೇಳಿ, ಇಲ್ಲ ಅವ್ರಿಗೆ ಗಾಳಿ ಬಂದದಂತ. ಗಾಳಿ ಅಂದ್ರೆ ಏನ್ರಿ? ಏನ್ರಿ? ದೆವ್ವ ಹಿಡ್ದದ ಅಂತೇಳಿ ನಮ್ಮ ಹಳ್ಳಿ ಭಾಷೆಯಲ್ಲಿ ನಾವು ನೋಡ್ತಾ ಇರ್ತೀವಿ. Hallelujah, praise. ನೀನು ಗಾಳಿನ ನೋಡಬೇಡ, ಗಾಳಿ ಸಮುದ್ರಗಳನ್ನು ಉಂಟು ಮಾಡಿದಂಥ ದೇವರನ್ನು ನೀನು ನೋಡು. Hallelujah, praise Lord. ಲೋಕದಲ್ಲಿ ದುರಾತ್ಮ ಶಕ್ತಿಗಳಿದಾವೆ, ಆ ದುರಾತ್ಮ ಶಕ್ತಿಗಳನ್ನು ನೀನು ನೋಡಬೇಡ, ಅವುಗಳು ನಿನಗೆ ಭಯವನ್ನು ಒಗ್ಗಿಸ್ತವೆ. Hallelujah, praise. ಅದಕ್ಕಾಗಿ ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಬಹಳ ವಿಶ್ವಾಸಿಯಾಗಿರ್ತಕ್ಕಂಥ ಈ ವ್ಯಕ್ತಿ ಯಾವಾಗ ಗಾಳಿಯನ್ನು ನೋಡೋದಕ್ಕೆ ಪ್ರಾರಂಭ ಮಾಡಿದ್ನೋ ಆತನು ಭಯಪಟ್ಟು ಮುಳುಗುವುದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿಯವರು ಹೇಳ್ತಾ ಇದ್ದಾರೆ, ಯಾಕೆ ಅಲ್ಪ ವಿಶ್ವಾಸಿಯೇ, ಯಾಕೆ ನೀನು ಸಂದೇಹ ಪಟ್ಟಿ ಎಂಬುದಾಗಿ ಎಚ್ಚರಿಸ್ತಾ ಇದ್ದಾರೆ. ಯಾಕೆ ಸಂದೇಹ ಪಟ್ಟಿ? ನೀನು ನನ್ನನ್ನೇ ನೋಡಿದರೆ ನನ್ನ ಬಳಿಗೆ ಬರ್ತಾ ಇದ್ದಿಲ್ವಾ, ನೀರಿನ ಮೇಲೆ ನಡೀತಾ ಇದ್ದಿಲ್ವಾ ಎಂಬುದಾಗಿ. Hallelujah, praise Lord. ಅದಕ್ಕಾಗಿ ಪ್ರಿಯರೇ, ನಾವು ಯೇಸುವನ್ನೇ ನೋಡುವವರಾಗಿರುವಾಗ ಖಂಡಿತವಾಗಿ ಎಂತಹ ಸಮಸ್ಯೆಗಳು, ಶ್ರಮೆಗಳು, ಶೋಧನೆಗಳು, ಸಂಕಟಗಳು ಬಂದರೂ ಕೂಡ ನಾವು ಜಯವನ್ನು ನಾವು ಹೊಂದಿಕೊಳ್ಳೋದಕ್ಕೆ ಸಾಧ್ಯ. ದಡವನ್ನು ದೇವರು ನಮಗೆ ಸೇರಿಸೋದಕ್ಕೆ ಸಾಧ್ಯ ಪ್ರಿಯರೇ. ನಮ್ಮನ್ನು ದೇವರು ಅರ್ಧದಲ್ಲಿಯೇ ಕೈ ಬಿಡುವಂಥ ದೇವರು ಅಲ್ಲನೇ ಅಲ್ಲ ಆತ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಪ್ರಾರಂಭದಲ್ಲಿ ಇರ್ತಕ್ಕಂಥ ಭಕ್ತಿ ನಮ್ಮ ಜೀವಿತದ ಕೊನೆಯವರೆಗೂ ಕೂಡ ಅದನ್ನು ನಾವೇನು ಮಾಡಬೇಕು? ಕಾಪಾಡಿಕೊಂಡು ಹೋಗ್ಬೇಕು. Hallelujah, praise Lord. ಪ್ರಾರಂಭದಲ್ಲಿರ್ತಕ್ಕಂಥ ನಾವು ಆ ಒಂದು ಹೆಜ್ಜೆ, ಆ ಒಂದು ಓಟ ನಾವು ಗುರಿ ಮುಟ್ಟುವವರೆಗೂ ಕೂಡ ನಾವು ಓಟವನ್ನು ಕೈ ಬಿಡದೆ, ಅರ್ಧಕ್ಕೆ ಸೋತು ಹೋಗದೆ, ಎಡಕ್ಕೆ ಬಲಕ್ಕೆ ನಾವು ತಿರುಗದೆ, ಹಿಂದಕ್ಕೆ ತಿರುಗಿ ನೋಡದೆ, ಅಲ್ಲಿಯೇ ನಿಂತುಕೊಳ್ಳದೆ ನಾವು ಇರುವವರಾಗಿರಬಾರ್ದು. ಹಲ್ಲೆಲೂಯಾ. ನಾವು ಓಟವನ್ನು ಓಡ್ತಾ ಇದ್ದೇವೆ, ನಾವು ಗುರಿಯನ್ನು ಮುಟ್ಟುವವರಾಗಬೇಕು. Hallelujah, praise Lord. ಓಟವನ್ನು ಓಡುವುದಕ್ಕೋಸ್ಕರವಾಗಿ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಏನು ಮಾಡ್ತಾನ್ರಿ? ಸೈನಿಕನೋಪಾದಿಯಲ್ಲಿ ತನ್ನನ್ನು ತಾನು ತರಬೇತುಗೊಳಿಸ್ತಾನೆ. Hallelujah, praise Lord. ತನ್ನನ್ನು ತಾನು ಸಿದ್ಧಪಡಿಸಿಕೊಳ್ತಾನೆ. ಆಗ ಮಾತ್ರ ಆತನು ಓಟದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಪ್ರಿಯ. ಕೆಲವು ಜನರು ಸ್ವಲ್ಪ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಏನು ಮಾಡ್ತಾರೆ? ಸೋತುವರಾಗಿರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಆದರೆ ನಾನು ನೀನು ಓಡುವಂಥ ಓಟ ಇದು, ಯಾರು ಓಡ್ತಾ ಇದ್ದಾರೆ ನಂಬಿಕೆಯಿಂದ ಓಡುವವರೆಲ್ಲರಿಗೂ ಕೂಡ ಜೀವ ಎಂಬ ಜಯಮಾಲೆಯನ್ನು ದೇವರು ಏನು ಮಾಡಿದನ್ರಿ? ಸಿದ್ಧ ಮಾಡಿ ಇಟ್ಟಿದ್ದಾನೆ ಪ್ರಿಯರೇ. Hallelujah, praise Lord. ಅದಕ್ಕಾಗಿ ನೀನು ಭಯಪಡಬೇಡ, ಹೆದರಬೇಡ, ದಿಗಿಲು ಪಡಬೇಡ. ನೀನು ಪ್ರಾರಂಭ ಒಳ್ಳೆಯದಾಗಿ ಮಾಡಿದೀಯಾ. ಈ ಪ್ರಾರಂಭ ನಿನ್ನ ಅಂತ್ಯದವರೆಗೂ ಕೂಡ ಇದೇ ರೀತಿಯಲ್ಲಿ ನೀನು ಭಕ್ತಿಯನ್ನು ಕಟ್ಟಿಕೊಂಡಂಥ ವ್ಯಕ್ತಿಯಾಗಿ ನೀನು ಹೋಗಬೇಕು ಹೊರತಾಗಿ ಲೋಕದ ಕಾರ್ಯಗಳ ವಿಷಯದಲ್ಲಿ ನೀನು ದೃಷ್ಟಿ ಹರಿಸಿದವನಾಗಿ ನೀನೇನಾಗಬಾರ್ದು, ಅದರಲ್ಲಿ ಮುಳುಗಿ ಹೋಗಬಾರ್ದು ಪ್ರಿಯರೇ. Hallelujah, praise. ಅದಕ್ಕಾಗಿ ನಾವು ಭಯ ಪಡುವವರಲ್ಲ, ಕ್ರಿಸ್ತನನ್ನು ನೋಡಿ ಧೈರ್ಯವುಳ್ಳವರಾಗಿ ನಾವು ಜೀವಿಸುವವರಾಗಿ ಇದ್ದೇವೆ ಪ್ರಿಯರೇ.